ಮನುಷ್ಯನ ಬದುಕಿನ ಉದ್ದೇಶ ಏನು? ಜೀವನದಲ್ಲಿ ಮನುಷ್ಯ ಏನು ಮಾಡಬೇಕು? ಮನುಷ್ಯ ಹಿಮಾಲಯವನ್ನು ನಿರ್ಮಿಸಲು ಸಾಧ್ಯ ಏನು? ಭೀಮಾ ನದಿಯನ್ನು ನಿರ್ಮಿಸುತ್ತಾನೇನು? ಆಕಾಶ, ಸೂರ್ಯನನ್ನು ನಿರ್ಮಿಸಬಲ್ಲನೆ ಮನುಷ್ಯ? ಏನು ಮಾಡಲು ಸಾಧ್ಯ ಇದೆ ಮನುಷ್ಯನಿಗೆ? ಇದ್ಯಾವುದೂ ಮನುಷ್ಯನಿಗೆ ಸಾಧ್ಯವಿಲ್ಲ. ಮನುಷ್ಯ ಮಣ್ಣು ತಯಾರು ಮಾಡಬೇಕಿಲ್ಲ, ನೀರು ತಯಾರು ಮಾಡಬೇಕಿಲ್ಲ. ಆದರೆ ಈಗಾಗಲೇ ನಿರ್ಮಿಸಲಾಗಿರುವ ಮಣ್ಣು, ನೀರು, ಗಾಳಿ ಎಲ್ಲವನ್ನೂ ಕೆಡಿಸದಂತೆ ಇಟ್ಟರೆ ಅಷ್ಟೇ ಸಾಕು. ಅದೇ ಮನುಷ್ಯ ಮಾಡಬೇಕಾದ ಕರ್ತವ್ಯ. ಪರಿಸರವನ್ನು ಕೆಡಿಸದಂತೆ ಬದುಕಿ. ಅದೇ ಮನುಷ್ಯನ ಸಾರ್ಥಕತೆ. ಅದೇ ಜೀವನದ ಉದ್ದೇಶ. ಈ ಜೀವ ಜಗತ್ತಿಗೆ ಬಂದ ಮೇಲೆ ಸುಂದರವಾದ ಜೀವನವನ್ನು ಕಟ್ಟಿಕೊಂಡು ಜೀವನದ ಯಾತ್ರೆ ಮುಗಿಸಬೇಕು. ಜೀವನದಲ್ಲಿ ಸಂತೋಷವಾಗಿರಬೇಕು. ಸ್ವಲ್ಪ ಹೆಚ್ಚು ಕಡಿಮೆ ಆಗತೈತಿ, ಅದನ್ನು ಸಹಿಸಿಕೊಳ್ಳುವ ಮನಸ್ಥಿತಿ ಇರಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಮುಖ ಒಣಗಿಸಿಕೊಂಡು ಕುಳಿತುಕೊಳ್ಳಬಾರದು. ತಲೆ ಮೇಲೆ ಕೈಹೊತ್ತು ಕುಳಿತುಕೊಂಡವರನ್ನು ನೋಡಿದರೆ ಇಡೀ ರಾಜ್ಯದ ಸಾಲವೆಲ್ಲ ಇವನ ತಲೆ ಮೇಲೆಯೇ ಇದೆಯೇನೋ ಎಂಬ ಭಾವನೆ ಬರುತ್ತದೆ. ಜೀವನದಲ್ಲಿ ಸಂತೋಷವಾಗಿ ಇರುವುದನ್ನು ಕಲಿಯಬೇಕು. ಜೀವನದಲ್ಲಿ ಆನಂದ ಇರಬೇಕು ಎಂದರೆ ಐಶ್ವರ್ಯ ಇರಬೇಕು. ಅಲ್ಲದೆ ಯಾವುದು ಐಶ್ವರ್ಯ ಅನ್ನೋದು ಗೊತ್ತಿರಬೇಕು. ಒಬ್ಬ ವೃದ್ಧ ಇದ್ದ, ಅವರದ್ದು ಇವರದ್ದು ಅಂತ ಎಲ್ಲ ಹೊಲ ಖರೀದಿ ಮಾಡಿ ಇಪ್ಪತ್ತೈದರಿಂದ ಮೂವತ್ತು ಎಕರೆ ಹೊಲ ಮಾಡಿದ್ದ, ಭಾರೀ ಶ್ರೀಮಂತ ಆಗಿದ್ದ. ಆದರೆ ಮಗ ಒಂದೇ ನಂಬರ್ಗೆ ಎಲ್ಲವನ್ನೂ ಕಳೆದ. ಅದು ಸಂಪತ್ತಲ್ಲ ಅಂತ ಅವಾಗ ಗೊತ್ತಾತು ಅವನಿಗೆ. ಯಾವುದು ಸಂಪತ್ತು ಎನ್ನುವುದು ಗೊತ್ತಾಗುವುದಕ್ಕೆ ಜ್ಞಾನ ಇರಬೇಕು. ಈಗ ಒಂದು ಕೋಳಿ ಇರತೈತಿ, ಅದು ತಿಪ್ಪೆಯಲ್ಲಿ ಕೆದರತೈತಿ. ಕಸ ತುಂಬಿದ ತಿಪ್ಪೆಯಲ್ಲಿ ನೀವು ಬಂಗಾರದ ಆಭರಣ ಹಾಕಿದರೂ ಅದನ್ನು ಮುಟ್ಟೋದಿಲ್ಲ. ಎಲ್ಲ ಕಸಗಳನ್ನು ಸರಿಸಿ ಅದು ಕೇವಲ ಜೋಳದ ಕಾಳನ್ನು ಮಾತ್ರ ಆರಿಸುತ್ತದೆ. ಹಾಗೆಯೇ ಮನುಷ್ಯನಿಗೂ ಆಯ್ಕೆ ಇರಬೇಕು. ಏನು ಆಯ್ಕೆ ಮಾಡಿಕೊಳ್ಳಬೇಕು ಎನ್ನುವುದು ಗೊತ್ತಿರಬೇಕು. ಬಂಗಾರ ಬದುಕಿಸುವುದಿಲ್ಲ, ಕಾಳು ಬದುಕಿಸತೈತಿ ಎಂಬ ಜ್ಞಾನ ಕೋಳಿಗೆ ಐತಿ. ಜ್ಞಾನ ಏನು ಮಾಡತೈತಿ ಅಂದರೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವುದು ಹಿತ, ಯಾವುದು ಅಹಿತ ಎನ್ನುವುದನ್ನು ತಿಳಿಸತೈತಿ. ನಮ್ಮ ಬದುಕು ಯಾಕೆ ಕೆಟ್ಟೈತಿ ಅಂದರೆ ಸರಿ ತಪ್ಪು, ಒಳ್ಳೆಯದು ಕೆಟ್ಟದ್ದು ಯಾವುದು ಅನ್ನೋದು ನಮಗೆ ಗೊತ್ತಿಲ್ಲ, ಅದಕ್ಕೆ ನಮ್ಮ ಬದುಕು ಕೆಟ್ಟೈತಿ. ಈಗ ನೀವು ನಿಮ್ಮ ದೇಹಕ್ಕೆ ಏನಾದರೂ ಆದರೆ ಸ್ಕ್ಯಾನ್ ಮಾಡಿಸ್ತೀರಿ, ಎಂ ಆರ್ ಐ ಸ್ಕ್ಯಾನ್ ಮಾಡಿಸ್ತೀರಿ. ಅದು ಏನು ಮಾಡುತ್ತದೆ ಎಂದರೆ ದೇಹದಲ್ಲಿ ದೋಷ ಎಲ್ಲಿದೆ ಎನ್ನುವುದನ್ನು ಪತ್ತೆ ಮಾಡುತ್ತದೆ. ಹಾಗೆಯೇ ಜ್ಞಾನ ಎನ್ನುವುದು ನಮ್ಮಲ್ಲಿ ದೋಷ ಎಲ್ಲಿದೆ ಎನ್ನುವುದನ್ನು ಸೂಚಿಸುತ್ತದೆ. ನಮಗೆ ಜ್ಞಾನ ಐತಿ ಎಂದು ನಾವು ಅಂದುಕೊಂಡಿದ್ದೇವೆ, ಆದರೆ ಸರಿ ತಪ್ಪುಗಳ ನಡುವಿನ ವ್ಯತ್ಯಾಸ ನಮಗೆ ಗೊತ್ತಿಲ್ಲ. ಜ್ಞಾನವನ್ನು ಹೊಂದಬೇಕು, ಸುಖವಾಗಿ ಬದುಕಬೇಕು. ಧನ್ಯವಾದಗಳು.